ಸ್ನೇಹಿತರೆ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ನಿಮ್ಮ basavaraju YouTube channel. ಇವತ್ತಿನ ವಿಶೇಷತೆ ಏನಂತ ಹೇಳಿದ್ರೆ, ಇವತ್ತಿನ ವಿಚಾರ 22ನೇ ತಾರೀಕು ಜನವರಿ ರಾಮ ಮಂದಿರದಲ್ಲಿ ರಾಮ ಪ್ರತಿಷ್ಠಾಪನೆಗೊಳ್ತಾವನೆ. ಅನಾವರಣ ಕಾರ್ಯಕ್ರಮಕ್ಕೆ ಯಾರೆಲ್ಲ ಜನ ಹೋಗ್ತಾ ಇದ್ದಾರೆ, ಯಾವೆಲ್ಲ ಭಕ್ತಾದಿಗಳು, ಯಾರ ರಾಮನ ಭಕ್ತರಿದ್ದಾರೋ ಅವರೆಲ್ಲ ಅಭಿಪ್ರಾಯಗಳನ್ನ ಹೇಗೆಲ್ಲ ಹಂಚ್ಕೊಳ್ತಾರೆ, ಅಭಿಪ್ರಾಯಗಳನ್ನ ಕೇಳೋಣ ಬನ್ನಿ. ನನ್ನ ಸಹೋದ್ಯೋಗಿಗಳು, ಸ್ನೇಹಿತರು ಯಾರೆಲ್ಲ ಇದ್ದಾರೆ ಅವರವರ ಅಭಿಪ್ರಾಯ ವಿಚಾರಧಾರೆಗಳನ್ನ ಹಂಚ್ಕೊಂಡಿದ್ದಾರೆ ನನ್ನ ಜೊತೆ. ಸ್ನೇಹಿತರ ಅಭಿಪ್ರಾಯಗಳನ್ನ ತಿಳ್ಕೊಳ್ಳೋಣ ಬನ್ನಿ.
ಜೈ ಶ್ರೀರಾಮ್. ಎಲ್ರಿಗೂ ನಮಸ್ತೆ. ವಿಶ್ವ ಬೆರಗಾಗಿ ರಾಷ್ಟ್ರ ಸಂತೋಷ ಪಡುವಂತಹ ಒಂದು ವಿಚಾರ ಅಂದರೆ january 22ರಂದು ಶ್ರೀರಾಮ ಮಂದಿರದ ಉದ್ಘಾಟನೆ ಹಾಗೂ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮವನ್ನು ನಾವು ಕಣ್ತುಂಬ್ಕೊಂತಾ ಇದ್ದೀವಿ ಅಂದರೆ ಅದು ನಮ್ಮ ಅದೃಷ್ಟ. ಏಕೆಂದರೆ 500 ವರ್ಷಗಳ ಹೋರಾಟದ ಪ್ರತಿಫಲವಾಗಿ ಇಂದು ನಮಗೆ ಶ್ರೀರಾಮನ ಮಂದಿರವನ್ನು ಇವತ್ತು ಉದ್ಘಾಟನೆಗೊಳ್ತಾ ಇದೆ. ಏಕೆಂದರೆ ಹಲವಾರು ಜನ ಕಷ್ಟಪಟ್ಟು ಹೋರಾಟ ನಡೆಸಿದ್ದಾರೆ, ಆದರೆ ಅವರು ಇಂದಿಲ್ಲ. ಆದರೆ ಇಂದು ಶ್ರೀರಾಮ ಮಂದಿರದ ಉದ್ಘಾಟನೆಗೆ ನಾವಿದೀವಲ್ಲ, ನಾವು ಇದೀವಲ್ಲ, ಇದು ನಮ್ಮ ಪುಣ್ಯ ಅಂತ ಹೇಳ್ತಾ ಇದ್ದೀವಿ. ಬಹಳ ಸಂತೋಷವಾಗ್ತಾ ಇದೆ, ಬಹಳ ಖುಷಿ ಆಗ್ತಾ ಇದೆ. ಅದು ಅಲ್ಲದೆ ಇದು ನಮ್ಮ karnatakaದಲ್ಲಿ ಯಥೇಚ್ಛವಾಗಿ ಕೊಡುಗೆಗಳನ್ನು ನೀಡಿದ್ದಾರೆ. ಯಾಕೆಂದ್ರೆ ಬಾಲರಾಮನ ಒಂದು ಮೂರ್ತಿಯನ್ನ ನಮ್ಮ mysore ಇನ karnatakaದವರು ಮಾಡಿದ್ದಾರೆ. ಅದು ಒಂದು ರೀತಿ ನಮಗೆ ಖುಷಿ ತರ್ತಾರ ವಿಚಾರ. ಹಾಗಾಗಿ january 22 Ayodhya Rama ಮಂದಿರದ ಉದ್ಘಾಟನೆ ಇಡೀ ರಾಷ್ಟ್ರ, ಇಡೀ ವಿಶ್ವ, ಇಡೀ ಪ್ರಪಂಚ ಒಂದು ರೀತಿಯಲ್ಲಿ ಬೆರಗಾಗಿ ಖುಷಿಯಿಂದ ನೋಡ್ತಕ್ಕಂತಹ ಒಂದು ವಿಚಾರ. ಇದು ನಮ್ಮ ಒಂದು ಗೌರವ. ಇದೇ ರೀತಿ ರಾಮ ಎಂಬ ಪದ ಇದು ಅಜರಾಮರ. ರಾಮ ಯಾವ ರೀತಿ 14 ವರ್ಷ ವನವಾಸಕ್ಕೆ ಹೋದ, ಮತ್ತೆ ಪಟ್ಟಾಭಿಷೇಕ ಹೇಗೆ ಆಯಿತು, ಅದೇ ರೀತಿ 500 ವರ್ಷಗಳ ವನವಾಸದ ನಂತರ ಇಂದು ನಮ್ಮ ರಾಷ್ಟ್ರದಲ್ಲಿ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣವಾಗ್ತಿರತಕ್ಕಂಥದ್ದು ನಮ್ಮೆಲ್ಲರ ಒಂದು ಸಂತೋಷದ ಖುಷಿ, ಅದಕ್ಕೆ ಪಾರವೇ ಇಲ್ಲ, ಮಾತುಗಳೇ ಬರಲ್ಲ. ಹಾಗಾಗಿ ಎಲ್ಲರೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಪಾಲ್ಗೊಳ್ಳೋಣ. ಎಲ್ಲರೂ ಸಹ ನಮ್ಮ ನಮ್ಮ ಮನೆಗಳಲ್ಲಿ ಸಂಜೆಯಲ್ಲಿ ಶ್ರೀರಾಮನ ಪ್ರತಿಷ್ಠಾಪನಾ ಸಮಯದಲ್ಲಿ ದೀಪಗಳನ್ನು ಹಚ್ಚಿ ದೀಪಾವಳಿ ರೀತಿಯಲ್ಲಿ ಮಾಡೋಣ ಅಂತ ಹೇಳ್ತಾ ಇದ್ದೀನಿ. ಜೈ ಶ್ರೀರಾಮ್, ಜೈ ಹನುಮಾನ್, ಜೈ ಬಜರಂಗಬಲಿ.
ಶ್ರೀರಾಮ್. ನಮಸ್ತೆ ಸ್ನೇಹಿತರೆ, ನಾಳೆ ರಾಮಮೂರ್ತಿ ಓಪನ್ ಇದೆ ನಮ್ಮ ದೇಶ ತುಂಬ. ದೇಶದಲ್ಲೆಲ್ಲ ತುಂಬಾನೇ ಸಡಗರ ಸಂಭ್ರಮದಿಂದ ಕೂಡಿದೆ. ಎಲ್ಲೆಲ್ಲೂ ಯಾವ ರಾಜಬೀದಿಗಳು ಆದಂಗೆ ಆಗಿದ್ದಾವೆ ಎಲ್ಲ ಹಳ್ಳಿ ಹಳ್ಳಿ ಊರುಗಳಲ್ಲಿ. ಪ್ರತಿಯೊಂದು ಹಳ್ಳಿಲೂ ಅನ್ನ ಸಂತರ್ಪಣೆ ಇಟ್ಕೊಂಡಿದ್ದಾರೆ, ಒಳ್ಳೊಳ್ಳೆ ಶುಭ ಕಾರ್ಯಗಳನ್ನ ಇಟ್ಕೊಂಡಿದ್ದಾರೆ. ಪ್ರತಿಯೊಂದು ದೇವಾಲಯಗಳೆಲ್ಲ ಸ್ವಚ್ಛಗೊಳಿಸ್ತಾ ಇದ್ದಾರೆ. ಸ್ವಚ್ಛಗೊಳಿಸ್ತಾ ರಾಮ ಅಂದ್ರೇನು, ramayan ಅಂದ್ರೇನು, ನಮ್ಮ ಧರ್ಮದ ಬಗ್ಗೆ ಜಾಗೃತಿ ಮೂಡಿಸೋದಿರ್ಬೋದು, ಇದ್ರ ಬಗ್ಗೆ ಎಲ್ಲ ಜಾಗೃತಿ ಮೂಡಿಸ್ತಾ ಜನರು ಕೂಡ ಎಲ್ಲರೂ ಕೂಡ ವಿಜೃಂಭಣೆಯಿಂದ ನಮ್ಮ ರಾಮಮೂರ್ತಿಯನ್ನು ನಮ್ಮ ದೇಶಕ್ಕೆ ಒಂದು ಸಂಕೇತವಾಗಿ ಸ್ಥಾಪನೆಗೊಳಿಸ್ತಾ ಇದ್ದಾರೆ. ಭಾರಿ ತುಂಬ ವರ್ಷಗಳ ಕನಸು ನಮ್ಮ ಭಾರತೀಯರದು ಈಡೇರ್ತಿದೆ ಅಂತ ಕಾಣ್ಬೋದು.
ನಮಸ್ತೆ, ಜೈ ಶ್ರೀರಾಮ್.
ಸಮಸ್ತ ಎಲ್ಲ ಹಿಂದೂ ಸಮಾಜ ಕಾತುರದಿಂದ ಕಾಯ್ತಿದ್ದಂತಹ ಒಂದು ದೊಡ್ಡ ಕನಸು ರಾಮ ಜನ್ಮಭೂಮಿಯಲ್ಲಿಯೇ ರಾಮ ಮಂದಿರವನ್ನು ನಿರ್ಮಾಣ ಮಾಡತಕ್ಕಂಥದ್ದು. ಸತತ 500 ವರ್ಷಗಳಿಂದ ನಡೆದ ಹೋರಾಟಗಳೆಲ್ಲ ಇದರೆಲ್ಲರ ಫಲವಾಗಿ ಇವತ್ತು ಪ್ರಭು ಶ್ರೀರಾಮಚಂದ್ರನ ರಾಮ ಮಂದಿರ ಉದ್ಘಾಟನೆ ಆಗ್ತಾ ಇದೆ. ಎಲ್ಲರ ಜೀವಿತಾವಧಿಯಲ್ಲಿ ರಾಮ ಮಂದಿರ ಉದ್ಘಾಟನೆ ಆಗ್ತಿರುವಂಥದ್ದು ನಾವೆಲ್ಲರೂ ಕೂಡ ಇದನ್ನು ನಾವು ಕಣ್ಣಾರೆ ನೋಡುವಂತಹ ಒಂದು ಸನ್ನಿವೇಶ ನಮಗಿದೆ. ನಿಜವಾಗ್ಲೂ ನಾವು ಪುಣ್ಯವಂತರೇ ಸರಿ. ಅದೇ ರೀತಿ ಶ್ರೀರಾಮನಿಗೂ karnataka ಕ್ಕೂ ಸಂಬಂಧ ಇದೆ. ಯಾವ ರೀತಿ ಅಂತಂದರೆ, ಶ್ರೀರಾಮನ ಬಂಟ ಹನುಮಂತ karnataka ದವನು. ಇವತ್ತು ರಾಮ ಮಂದಿರದಲ್ಲಿ ಇಡ್ತಿರುವಂತಹ ರಾಮನ ವಿಗ್ರಹವನ್ನು ಕೆತ್ತನೆ ಮಾಡಿರುವಂಥವರು ನಮ್ಮ mysore ಇನ ಶಿಲ್ಪಿ ಅರುಣ್ ವ್ಯಾಸರಾಯ್ ಅಂತ. ರಾಮ ಮಂದಿರ ಅಷ್ಟು ಸುಲಭಕ್ಕೆ ಆಗಲಿಲ್ಲ. 500 ವರ್ಷಗಳ ಸತತ ಹೋರಾಟ. ಆದರೆ 80ರ ದಶಕದಲ್ಲಿ ರಥಯಾತ್ರೆಗಳು, ಅದೇ ರೀತಿ ಸಂಘದ ಕಾರ್ಯಕರ್ತರ ಸಾವಿರಾರು ಬೈಠಕ್ಗಳು, ಮತ್ತು ಕರಸೇವಕರ ಬಲಿದಾನಗಳು, ಜೀವಗಳನ್ನೇ ರಾಮ ಮಂದಿರದ ನಿರ್ಮಾಣಕ್ಕೋಸ್ಕರ, ರಾಮ ಮಂದಿರದ ನಿರ್ಮಾಣ ಜೊತೆಗೆ ಅದರ ಜೊತೆ ನಡೆದಂಥ ಹೋರಾಟಗಳಲ್ಲಿ ಜೀವವನ್ನೇ ತೆರೆದಿದ್ದಾರೆ. ಅಯೋಧ್ಯೆಯಿಂದ ನಮ್ಮೆಲ್ಲ ಹಿಂದೂ ಬಾಂಧವರ ಮನೆಗಳಿಗೆ ಈಗಾಗಲೇ ಅಕ್ಷತೆ, ಪ್ರಸಾದ ಹಾಗೂ ಶ್ರೀರಾಮ ಮಂದಿರದ ಭಾವಚಿತ್ರ ತಲುಪಿದೆ. ನಾವು 22ನೇ ತಾರೀಕು ಆ ಭಾವಚಿತ್ರವನ್ನು ನಾವು ಪೂಜೆ ಮಾಡೋದ್ರ ಮೂಲಕ, ಅಕ್ಷತೆಯನ್ನು ಹಾಗೂ ಪ್ರಸಾದವನ್ನು ಸೇವನೆ ಮಾಡೋದ್ರ ಮೂಲಕ ನಾವು ಶ್ರೀರಾಮನ ಕೃಪೆಗೆ ಪಾತ್ರರಾಗೋಣ. ಅದೇ ರೀತಿ ನಾವು 5 ದಶಕಗಳಿಗೆ ಒಂದೊಂದು ಪ್ರತೀಕವಾಗಿ 5 ದೀಪಗಳನ್ನು ಹಚ್ಚಿ ದೀಪಾವಳಿಯನ್ನು ನಾವು ಸಂಭ್ರಮದಿಂದ ಇಡೀ ಕುಟುಂಬ ಸಮೇತ ಆಚರಿಸೋಣ ಮತ್ತು ಶ್ರೀರಾಮನ ಕೃಪೆಗೆ ಮತ್ತೊಮ್ಮೆ ಪಾತ್ರರಾಗೋಣ. ಜೈ ಶ್ರೀರಾಮ್.
ಓಕೆ, ನಾಳೆ ramlala murti ಅನಾವರಣ ಆಗ್ತಾ ಇದೆ ನಮ್ಮ ದೇಶದಲ್ಲಿ. ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನಿಸುತ್ತೆ ಕಂಚಿಯವರೇ?
ಮೊದಲಿಗೆ ಜೈ ಶ್ರೀರಾಮ್. ಶ್ರೀರಾಮನಿಗೆ ನಮಿಸುತ್ತಾ ಅವನ ಬಗ್ಗೆ ಮಾತಾಡೋಣ. ಶ್ರೀರಾಮ ಎಂಬುವನು ಒಬ್ಬ ಕಥೆಯಲ್ಲಿ ಬರುವಂಥ ವ್ಯಕ್ತಿ ಅಲ್ಲ, ಅವನೊಬ್ಬ ದೇವತಾ ಪುರುಷ. ಅವನ ಬಗ್ಗೆ ಹೇಳೋದಾದರೆ ಈಗ ಅವನೊಬ್ಬ ಮಹಾಪುರುಷ. ಆಮೇಲೆ ತಂದೆ ತಾಯಿಗೆ ತಕ್ಕ ಹಾಗೆ ಅವರ ಮಾತು ಕೇಳುವಂಥ ಪುರುಷನಾಗಿದ್ದರಿಂದ ಅವನು ಇವತ್ತು ದೇವರು ಅಂತ ಅನ್ನಿಸ್ಕೊಂಡಿದ್ದಾರೆ. ಇವತ್ತೇನು ಅಯೋಧ್ಯೆಯಲ್ಲಿ ಅವರ ಜನ್ಮಭೂಮಿ ಕಟ್ಟುತ್ತಿದ್ದಾರೆ, ಅದು ಇಡೀ ದೇಶಕ್ಕೆ ಖುಷಿ ವಿಚಾರ. ಮತ್ತು ಶ್ರೀರಾಮ ಅಂದರೆ ಅದು ವಾಲ್ಮೀಕಿಯ ಕೆಲವರು ಹೇಳ್ತಾರೆ ಅವನೊಬ್ಬ ವ್ಯಕ್ತಿ ಅಷ್ಟೇ, ಅಥವಾ ಅವನು ಕಥೆನೇ ನಡೆದಿಲ್ಲ ಅಂತ ಹೇಳ್ತಾರೆ ಕೆಲವರು. ಆ ಕತೆ ನಡೆದಿದೆ, ಅದು ಕತೆ ಅಲ್ಲ, ಅದು ನಿಜ ಜೀವನ. ಆ ಶ್ರೀರಾಮ ಅನ್ನೋನೊಬ್ಬ ಇದ್ದ, ಇವತ್ತು ಅವನು ಮಾಡಿರೋ ಸಾಧನೆಗೆ ಇವತ್ತು ಅಯೋಧ್ಯೆಯಲ್ಲಿ ಅವನ ದೇವಸ್ಥಾನ ನಿರ್ಮಾಣ ಆಗ್ತಿದೆ. ಇನ್ನೊಂದು ಖುಷಿ ವಿಚಾರ ಏನಂದ್ರೆ, karnataka ದ ಶಿಲ್ಪಿ ಶ್ರೀರಾಮನ ವಿಗ್ರಹವನ್ನು ಕೆತ್ತಿರೋದ್ರಿಂದ ಅದೇ ವಿಗ್ರಹ ಸೆಲೆಕ್ಟ್ ಆಗಿ ಇವತ್ತು ಅಯೋಧ್ಯೆಯಲ್ಲಿ ಪೂಜೆಗೆ ಅರ್ಹವಾಗಿರೋದು karnataka ಕ್ಕೆ, ಕನ್ನಡಿಗರಿಗೆ ತುಂಬ ಹೆಮ್ಮೆಯ ವಿಚಾರ. ಇದು ಕನ್ನಡಿಗರೆಲ್ಲರೂ ಖುಷಿ ಪಡುವಂಥ ವಿಚಾರ.
ಇದರ ಜೊತೆಗೆ ಹಳ್ಳಿಗಳಲ್ಲಿ, ಇಡೀ ರಾಜ್ಯದಲ್ಲಿ, ದೇಶದಲ್ಲಿ, ಗಲ್ಲಿ ಗಲ್ಲಿಯಲ್ಲಿಯೂ ಶ್ರೀರಾಮನ ಉತ್ಸವ, ಪೂಜೆ ನಾಳೆ ನೆರವೇರಲಿದೆ. ತುಂಬ ಎಷ್ಟೋ ಜನಗಳ ಆಸೆ, 500 ವರ್ಷಗಳ ಕನಸು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಎಷ್ಟೋ ಜನ ಪ್ರಾಣನೂ ತ್ಯಾಗ ಮಾಡಿದ್ದಾರೆ. ಅವ್ರಿಗೆಲ್ಲ ಇವತ್ತು ನಾವು ಶಾಂತಿ ನೀಡಿದಂತಾಗುತ್ತೆ, ಅವರ ಆತ್ಮಕ್ಕೆ ಶಾಂತಿ ನೀಡಿದಂತಾಗುತ್ತೆ. ಇದರಿಂದ ರಾಮಭೂಮಿ ಜನ್ಮಸ್ಥಳದಲ್ಲಿ ದೇವಾಲಯ ಆಗಿರುವುದು ಎಷ್ಟೋ ಜನರ ಕಷ್ಟದ ಪರಿಶ್ರಮವಾಗಿದೆ.
ನಮಸ್ತೆ ಮೇಡಮ್, ನಿಮಗೇನು ಅನಿಸುತ್ತೆ ನಾಳೆ ರಾಮನ ಬಗ್ಗೆ, ರಾಮನ ಅನಾವರಣ ಆಗ್ತಿರೋದ್ರ ಬಗ್ಗೆ ಎರಡು ಮಾತ್ರ ನಿಮ್ಮ ಅಭಿಪ್ರಾಯವನ್ನು ಶೇರ್ ಮಾಡಿರಿ.
ಒಬ್ಬ ಭಾರತೀಯನಾಗಿ, ಎಲ್ಲ ಭಾರತೀಯ ಪ್ರಜೆಗಳಾಗಿ ಎಲ್ಲರೂ ಹೆಮ್ಮೆ ಪಡುವ ವಿಚಾರ ಇದು. ತುಂಬ ಖುಷಿ ಆಗ್ತಾ ಇದೆ. ನಮ್ಮ ಮನೇಲೂ ಎಲ್ಲರೂ ತುಂಬ ಖುಷಿ ಪಡ್ತಾ ಇದ್ರು, ನಾಳೆ ತುಂಬ ಒಳ್ಳೆಯ ದಿನ ಅಂತಂದ್ಬಿಟ್ಟು ನಮ್ಮ ಪಾಪುಗೆ ಮುಡಿನೂ ಕೊಡಿಸ್ತಾ ಇದೀವಿ. ಯಾಕೆಂದರೆ ರಾಮನ ದೇವಸ್ಥಾನ ಓಪನ್ ಆಗ್ತಿರೋ ದಿನನೇ ಒಳ್ಳೆ ದಿನ ಅಂತ ನಮ್ಮ ಮನೆಯವರು. ಅದಕ್ಕೆ ನಮ್ಮ ಪಾಪುದು ಅದಕ್ಕಿಂತ ಒಳ್ಳೆ ದಿವಸ ಬೇಕಾ ಅಂತ ನಮ್ಮ ಪಾಪುಗೆ ಮೊದಲನೇದು ಮಂಡೆ ಕೊಡಿಸ್ತಾ ಇದ್ದೀವಿ. ಅಷ್ಟು ಖುಷಿ ಆಗ್ತಾ ಇದೆ ನಮಗೆ ಆ ದೇವಸ್ಥಾನ ಓಪನ್ ಆಗಿದ್ದು. ಎಲ್ಲರೂ ಹೇಳ್ತಾರೆ ಶ್ರೀರಾಮ ರಾಮ ರಾಮೇತಿ ರಮೇ ರಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ಶ್ರೀರಾಮ ನಾಮ ವರಾನನೆ. ದೇಶವೆಲ್ಲ ರಾಮನ ನಾಮನೆಯಿಂದ ತುಂಬಿ ಹೋಗಿ ಎಲ್ಲರೂ ಖುಷಿಯಿಂದ ಇದ್ದಾರೆ. ಅದಕ್ಕೆ ತುಂಬ ಖುಷಿ ಆಗ್ತಾ ಇದೆ. ಹೆಮ್ಮೆ ವಿಚಾರ ಇದು. ನಮ್ಮ ಭಾರತೀಯರು ಇದೊಂದು ಒಂದು ಮೈಲ್ಗಲ್ಲು ಅಂತಲೇ ಹೇಳ್ಬೋದು. ನರೇಂದ್ರ ಮೋದಿಯವರ ಕಡೆಯಿಂದ ಇದೊಂದು ಮೈಲ್ಗಲ್ಲು ಅಂತ, ಮೇಲೆ ಸ್ಟೋನ್ ಅಂತಾರಲ್ಲ, ಆ ಥರ ತುಂಬ ಖುಷಿನೂ ಆಗ್ತಾ ಇದೆ. ದೇವಸ್ಥಾನ ಒಂದ್ಸರಿ ನೋಡಲೇಬೇಕು ಜೀವನದಲ್ಲಿ ಒಂದ್ಸಲನಾದ್ರೂ, ಎಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ, ನೋಡ್ಲೇಬೇಕನ್ನೋ ಕನ್ಸು ಕಟ್ಕೊಂಡಿದ್ದೀವಿ. ನೋಡೋಣ ಮುಂದೆ ಹೇಗಾಗತ್ತೆ ಅಂತ.
ಓಕೆ ಮೇಡಮ್, ಹೋಗಿ ಬರಲಿ, ನಿಮ್ಮ ಆಸೆ ಈಡೇರಲಿ ಅಂತ ಕೇಳ್ಕೊಡ್ತಾ thank you. ಪುಟ್ಟಣ್ಣರ ನಮಸ್ತೆ. ನಿಮಗೆ ನಾಳೆ ರಾಮಮೂರ್ತಿ ಅನಾವರಣವಾಗ್ತಿದೆ ನಮ್ಮ ದೇಶದಲ್ಲಿ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನನ್ಸುತ್ತೆ?
ಜೈ ಶ್ರೀರಾಮ್.
ಮೋಹನ್, ನಿಮ್ಮೂರಿಗೆ ಅಕ್ಷತೆ ಎಲ್ಲ ಬಂತ? ನಿಮ್ಮ ಮನೇಲೆಲ್ಲ ತಗೊಂಡಿದ್ದೀರಾ?
ನಮ್ಮನೇಲಿ ತೊಗೊಂಡಿದ್ದೀವಿ, ತುಂಬ ಖುಷಿ ಆಗ್ತಿದೆ. ಮತ್ತು ಊರಲ್ಲೆಲ್ಲ ತಂದೆ ತಾಯಿ ತುಂಬ ಖುಷಿ ಪಡ್ತಾ ಇದ್ದಾರೆ. ಏನು ಹೇಳಬೇಕು ಅಂದರೆ, ಹಿಂದೂ ಆಗಿ ಒಬ್ಬ ನಮ್ಮ ಧರ್ಮಕ್ಕೆ ಇದೊಂದು ಒಳ್ಳೆಯ ಸಂಕೇತ. ಶುಭವಾಗಲಿ, ಜೈ ಶ್ರೀರಾಮ್.
Thank you.
ಎಲ್ರಿಗೂ ನಮಸ್ಕಾರ. ಏನು ಇಡೀ ರಾಷ್ಟ್ರವೇ, ಇಡೀ ಪ್ರಪಂಚವೇ ತಿರುಗಿ ನೋಡುವಂತಹ ಒಂದು ಸೌಭಾಗ್ಯ, ಪೂರ್ವಜನ್ಮದ ಸುಕೃತ ಫಲ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. 520 ವರ್ಷಗಳ ಸುದೀರ್ಘವಾದಂತಹ ಹೋರಾಟ, ಆ ಹೋರಾಟಕ್ಕೆ ಸಿಕ್ಕಂತಹ ಜಯ ನಿಜಕ್ಕೂ ಕೂಡ ಅವಿಸ್ಮರಣೀಯವಾದಂತಹ ಜಯ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಏನು ಜನವರಿ 22ನೇ ತಾರೀಕು ಅಂದ್ರೆ ನಾಳೆ 22ನೇ ತಾರೀಕು ಅಯೋಧ್ಯೆಯಲ್ಲಿ ರಾಮಲಲ್ಲಾನ ಅಂದರೆ ಬಾಲರಾಮನ ವಿಗ್ರಹವನ್ನ ಪ್ರತಿಷ್ಠಾಪನೆ ಮಾಡಲಾಗ್ತಾ ಇದೆ. ಇಡೀ ದೇಶವೇ, ಇಡೀ ರಾಷ್ಟ್ರವೇ ನಿಬ್ಬೆರಗಾಗುವಂತಹ, ಮನಸ್ಸು ತುಂಬುವಂತಹ, ಮನಸ್ಸನ್ನ ಸಂತೋಷವಾಗಿಸುವಂತಹ ಧಾರ್ಮಿಕ ವಿಚಾರ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ನಿಜಕ್ಕೂ ಕೂಡ ಎಲ್ಲರಿಗೂ ತುಂಬ ಸಂತೋಷವಾಗ್ತಾ ಇದೆ. ಹೃದಯ ತುಂಬಿ ಬರುವಂತಹ ವಿಚಾರ. ಅಂತಹ ಶ್ರೀರಾಮನ ಅಯೋಧ್ಯಾಪುರವಾಸನ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತ ಕೇಳ್ತಾ, ಏನು ಭರತ ಭೂಮಿ, ಭರತವರ್ಷೆ, ಭರತ ಖಂಡೆ ಅಂತ ಹೇಳ್ತೀವಿ, ಅದೇ ರೀತಿಯಲ್ಲಿ ನಮ್ಮ ಏನು ಧರ್ಮದ, ಹಿಂದೂ ಧರ್ಮದ ಮುಖ್ಯವಾದಂತಹ ಕೇಂದ್ರ ಬಿಂದು ಅಯೋಧ್ಯೆ. ಅಂತಹ ಅಯೋಧ್ಯೆಯಲ್ಲಿ ಬಾಲರಾಮನ ಪ್ರತಿಷ್ಠಾಪನೆ ಆಗ್ತಾ ಇದೆ. ಇದೇ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ತುಂಬ ಸಂತೋಷದಿಂದ, ಭಗವತ್ ಪ್ರೇರಣೆಯಿಂದ ಭಗವಂತನ ನಾಮಸ್ಮರಣೆಯನ್ನ ಮಾಡೋಣ ಅಂತ ಹೇಳ್ತಾ, ನಾಳೆ ಅಂದರೆ ಸೋಮವಾರ ಎಲ್ಲರೂ ಕೂಡ ತಮ್ಮ ಮನೆಯಲ್ಲಿ, ದೇವರ ಮನೆಯಲ್ಲಿ ಆಗಿರಬಹುದು, ದೀಪಗಳನ್ನು ಹಚ್ಚುವುದರ ಮೂಲಕ ಆ ಬಾಲರಾಮನನ್ನ ಸ್ಮರಣೆ ಮಾಡ್ತಕ್ಕಂಥದ್ದು, ಗೀತೆಯನ್ನು ಹಾಡ್ತಕ್ಕಂಥದ್ದು, ಅವನ ಕುರಿತಾದಂತಹ ಭಜನೆಗಳನ್ನು ಮಾಡ್ತಕ್ಕಂಥದ್ದು, ಅಥವಾ ಶ್ರೀರಾಮರಕ್ಷಾ ಸ್ತೋತ್ರವನ್ನು ಪಠಿಸ್ತಕ್ಕಂಥದ್ದು, ಈ ರೀತಿಯ ಧಾರ್ಮಿಕ ವಿಚಾರಗಳನ್ನು ನಾವು ಮೈಗೂಡಿಸಿಕೊಂಡು ನಾಳೆ ಪೂರ್ಣವಾದಂತಹ ನಾಳೆಯ ದಿನವನ್ನ ರಾಮನಿಗೆ ಅರ್ಪಿತವನ್ನ ಮಾಡೋಣ ಅಂತ ಹೇಳ್ತಾ, ಶ್ರೀರಾಮನ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತ ಹೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊತಾ ಇದ್ದೇನೆ. ಜೈ ಶ್ರೀರಾಮ್.
ramayanದಲ್ಲಿ ಬಂದು ಹೋಗ್ತವೆ. ರಾಮಾಯಣ ಅನ್ನೋದು ಒಂದು ಮಹಾಕಾವ್ಯ ಅಂತ ಯಾಕೆ ಹೇಳ್ತೀವಿ ಅಂದರೆ, ಪ್ರಾಪಂಚಿಕವಾಗಿ ನಾವು ಜೀವನದಲ್ಲಿ ಅಳವಡಿಸಬೇಕಾಗಿರುವಂಥ ಸಾಕಷ್ಟು ಆದರ್ಶಗಳಾಗಲಿ, ಆಗಲೂ ಸಾಕಷ್ಟು ನಾವು ಅಲ್ಲಿ ಜೀವನದಲ್ಲಿ ಅನುಸರಿಸಬೇಕಾಗಿರುವಂಥ ಸಾಕಷ್ಟು ಆಚರಣೆಗಳಿರ್ಬೋದು. ಜೊತೆಗೆ ರಾಮಾಯಣ ರಾಮ ನಡೆದು ಬಂದಂಥ ಒಂದು ಸೈದ್ಧಾಂತಿಕ ಸಿದ್ಧಾಂತಗಳಿರ್ಬೋದು. ರಾಮ ಪ್ರತಿಯೊಂದು ರೀತಿ ನಡೆದಂಥ ಒಂದು ಹಾದಿನಲ್ಲಿ ಇಡೀ ಸಮಾಜ ನಡಿಬೇಕು. ಮತ್ತು ರಾಮ ಏನು ಅವನು ಕೆಲವೊಂದು ಉದ್ದೇಶಗಳಿತ್ತು, ಶತ್ರುನಲ್ಲೂ ಒಳ್ಳೆತನ ನೋಡೋಂಥದ್ದು. ಇದಕ್ಕೊಂದು ಇನ್ಸಿಡೆಂಟ್ ನನಗೆ ನೆನಪಾಗುತ್ತೆ. ರಾಮ ಯುದ್ಧಕ್ಕೆ ಯಾರನ್ನ ಪೌರೋಹಿತ್ಯ ಅಂದರೆ ರಣಕಂಕಣ ಕಟ್ಟೋದಕ್ಕೆ ಪೌರೋಹಿತ್ಯಕ್ಕೆ ಯಾರನ್ನ ಕರಿಬೇಕು ಅಂತ ಚರ್ಚೆಗಿದ್ದಾಗ ರಾಮ ಹನುಮನ ಹತ್ರ ಬಂದು, ಸರಿ ವಾಲಿ ಹತ್ರ ಬಂದ್ಬಿಟ್ಟು ಕೇಳ್ತಾನಂತೆ, ಇಡೀ ಈ ಭೂಮಂಡಲದಲ್ಲೇ ರಾವಣಗಿಂತ ಪ್ರಕಾಂಡ ಪಂಡಿತ ಯಾರೂ ಇಲ್ಲ, ಪೌರೋಹಿತ್ಯಕ್ಕೆ ಅವನನ್ನೇ ಕರಿಬೇಕು ಅಂತ ಹೇಳಿ. ಆವಾಗ ರಾವಣ ಆ ಆಹ್ವಾನನ ಅಕ್ಸೆಪ್ಟ್ ಮಾಡಿ ಬಂದು ಒಳ್ಳೆ ಮುಹೂರ್ತ ನೋಡಿ, ಆ ಒಳ್ಳೆ ಮುಹೂರ್ತದಲ್ಲಿ ರಾಮನಿಗೆ ರಣಕಂಕಣ ಕಟ್ತಾರಂತೆ. ಅಂದರೆ ಅವರಿಬ್ಬರು ಶತ್ರುಗಳೇ ಇರ್ಬೋದು, ಆದರೆ ತಮ್ಮ ತಮ್ಮ ಕೆಲಸದಲ್ಲಿ ಯಾವುದೇ ಥರ ಒಂದು ಬದ್ಧತೆನ ಬಿಡದೇ ಇರೋ ಥರ. ಉದಾಹರಣೆಗೆ ಅವನು ರಾಮ ಗೆಲ್ಲಿ ಅಂತಲೇ ಒಳ್ಳೆ ಮುಹೂರ್ತ ನೋಡ್ಬಿಟ್ಟು ರಣಕಂಕಣ ಕಟ್ಸಿರ್ತಾನೆ. ಈ ರೀತಿ ಸನ್ನಿವೇಶಗಳು ನಮ್ಮ ಜೀವನದಲ್ಲಿ ನಾವು ಯಾವುದೇ ಒಂದು ಶತ್ರುತ್ವ ಜನ ಮನಸ್ಸಿನ ಮನಸ್ಸುಗಳನ್ನ ಮನಸ್ಸು ಮನಸ್ಸುಗಳ ನಡುವೆ ಇದು ಮಾಡ್ದೇ ನಮ್ಮ ಕೆಲಸಗಳಲ್ಲಿ ಬದ್ಧತೆನ ಕಾಪಾಡ್ಕೋಬೇಕು ಅಂತ ಹೇಳಿ ಈ ಒಂದು ಸನ್ನಿವೇಶ ನಮಗೆ ಕಲಿಸ್ಕೊಡುತ್ತೆ. ಈ ರೀತಿಯಾದ ಸುಮಾರು ಸನ್ನಿವೇಶಗಳಿರುತ್ತೆ. ದಯವಿಟ್ಟು ಜೀವನದಲ್ಲಿ ಒಮ್ಮೆ ಆದರೂ ಒಂದ್ಸರಿ ramayanನ ಓದಿ ಆ ಒಂದು ಸನ್ನಿವೇಶಗಳನ್ನ, ಘಟನೆಗಳನ್ನ ನಮ್ಮ ಜೀವನದಲ್ಲಿ ಪರಿವರ್ತನೆ ಅಂದರೆ ನಾವು ಸನ್ನಿವೇಶಗಳನ್ನ ನಮ್ಮ ಜೀವನದಲ್ಲಿ ಏನನ್ನು ಬದಲಾಯಿಸ್ಕೋಬೇಕು ಅನ್ನೋ ಅಂಶಗಳನ್ನ ಕಂಡುಕೊಂಡು ಬದಲಾಯಿಸ್ಕೊಳ್ಳೋದು ತುಂಬ ಒಳ್ಳೆಯದು. ಒಂದ್ಸರಿ ಅಯೋಧ್ಯೆಗೆ ಹೋಗಿ ಬರೋದು ಇನ್ನೂ ಒಳ್ಳೆಯದು.
Thank you sir.
Rama ಮಂದಿರ ಉದ್ಘಾಟನೆ ಆಗ್ತಿರೋದು ನಮಗೆಲ್ಲ ಖುಷಿ ತಂದಿರುವಂಥ ವಿಷಯ. ಮತ್ತೊಮ್ಮೆ ನಮ್ಮ ಹಿಂದೂ ರಾಷ್ಟ್ರ ಉಗಮ ಆಗ್ತಾಯಿದೆ ಅನ್ನಿಸ್ತಾ ಇದೆ ನಮಗೆ. ಜೈ ಶ್ರೀರಾಮ್.